ನಿಂಗೊಂದು ಕ್ವಶನ್ ಕೇಳಾ?
ಹ್ಞೂ
ಆನ್ಸರ್ ಕೊಡ್ತೀಯಾ?
ಹ್ಞೂ
ದೊಡ್ಡವನಾದ್ಮೇಲೆ ಏನು ಮಾಡ್ತೀಯ ರಜಾ?
ಸೈಕಲ್ ಓಡಿಸ್ತೀನಿ.
ಸೈಕಲ್ ಓಡಿಸು ಅಂತೆ, ಫಸ್ಟ್ ಆನ್ಸರ್ ಮಾಡು.
ಹ್ಞೂ
ಹೇಳು, ದೊಡ್ಡವನಾದ್ಮೇಲೆ ಏನು ಮಾಡ್ತೀಯಾ?
ಸೈಕಲ್ ತೊಳಿತೀನಿ.
ಸೈಕಲ್ ತೊಳಿತೀಯಾ?
ಹ್ಞೂ
ಮತ್ತು ಸೈಕಲ್ ತೊಳೆಯೋಕೆ ಸ್ಕೂಲ್ಗೆ ಹೋಗ್ತಿದ್ಯಾ ನೀನು?
ಹ್ಞೂ
ಮತ್ತೆ ಯಾಕೆ ಸ್ಕೂ ಸ್ಕೂಲಿಗೆ ಹೋಗ್ತಿದ್ಯಾ?
ಸುಮ್ಮನೆ ವೀಡಿಯೋ ಮಾಡಿ.
ಸುಮ್ಮನೆ ವೀಡಿಯೋ ಮಾಡ್ತೀನಿ, ಹೇಳು. ಅಂದರೆ ನಿಮ್ಮ ಮಿಸ್ ನಿಮಗೆ ಸ್ಕೂಲಲ್ಲಿ ಸೈಕಲ್ ತೊಳೆಯೋದು ಹೇಳ್ಕೊಡ್ತಾರಾ? ಹಾಂ, ನಿಜ ಹೇಳ.
ಇಲ್ಲಮ್ಮ, ಎಲ್ಲ ಸೈಕಲ್ ತೊಳಿಬೇಕಂತ.
ಅಂದರೆ ನಾನು ನಿಮ್ಮ ಸ್ಕೂಲಲ್ಲಿ ಸೈಕಲ್ ತೊಳಿಬೇಕಂತ? ಹಾಂ,
ಇಲ್ಲೇ ಇಲ್ಲೇ ತೊಳಿಬೇಕು.
ಯಾರು ನಿಮ್ಮ ಮಿಸ್ ಹೇಳಿದ್ರಾ?
ಹ್ಞೂ
ಏನಂತ ಹೇಳಿದರು?
ಸೈಕಲ್ ತೊಳಿಬೇಕಂತ.
ಮಿಸ್ ಸ್ಕೂಲಲ್ಲೆಲ್ಲ ಬರೀ ಅದೇ ಹೇಳ್ಕೊಡ್ತಾರಾ?
ಹ್ಞೂ
ಹೆಂಗೆ ಹೇಳ್ಕೊಟ್ರು ಹೇಳಿ ನನಗೊಂದು ಸ್ವಲ್ಪ.
ಗೊತ್ತಿಲ್ಲ, ಇವಾಗ ಕೆಲಸ ಮಾಡ್ತಾ ಇದ್ದೀನಿ.
ಇವಾಗ ಕೆಲಸ ಮಾಡ್ತಿದ್ಯಾ?
ಹ್ಞೂ
ಸರಿ, ನಿಮ್ಮ ಮಿಸ್ಸಿಗೆ ಫೋನ್ ಮಾಡಿ ಕೇಳ ನಾನು.
ಹ್ಞೂ ಬೇಡ,
ಮಿಸ್ ಮಿಸ್ ನಿಮ್ಮ ಮಿಸ್ ಹೇಳ್ಕೊಟ್ಟಾರಲ್ಲ, ಯಾಕೆ ಭಯ ಬೀಳ್ತೀಯಾ?
ಇಲ್ಲ ಹೇಳ್ಕೊಟ್ಟೆ.
ನೀನೇ ಹೇಳ್ದೆ, ಸುಳ್ಳು ಹೇಳ್ತೀಯಲ್ಲ ನೀನು.
ಸುಮ್ಮನೆ ಹೇಳ್ದೆ.
ಸುಮ್ಮನೆ ಹೇಳ್ತಾರೆ ಯಾರಾದರೂ?
ಹ್ಞೂ ಹ್ಞೂ
ಹಾಂ, ಸುಮ್ಮನೆ ಹೇಳ್ತಾರೆ ಯಾರಾದರೂ?
ಹ್ಞೂ
ಗೊಗ್ಗ ಹೆಂಗೆ ಕರೀಲ? ಹಾಂ,
ಹ್ಞೂ
ಹೇಳ್ತೇನೆ ಗೊಗ್ಗಯ್ಯ, ಇವನ್ನೆಲ್ಲ ಸುಳ್ಳು ಹೇಳೋದು ಕಲ್ತ್ಬಿಟ್ಟಾನೀಗ. ಎತ್ಕೊಂಡೋಗಿ ರಾತ್ರಿ ಮಕ್ಕೊಂಡಿರ್ತಾನಲ್ಲ.
ಬೇಡ,
ಮತ್ತು ನಿಜ ಹೇಳು, ದೊಡ್ಡವರಾದ್ಮೇಲೆ ಏನು ಮಾಡ್ತೀಯಾ?
ಸೈಕಲ್ ತೊಳಿ.
A few moments later.
ಹ್ಞೂ, ಸೈಕಲ್ ಒಂದೇ ಬರೀ ಸೈಕಲ್ ತೊಳ್ಕೊಂಡಿರ್ತೀಯಾ?
ಹ್ಞೂ
ಎಷ್ಟು ಗಲೀಜು ಮಾಡ್ಯಾ ನೋಡಿ ಸೈಕಲ್ನ.
ಮತ್ತೆ
ಯಾರನ್ನ ಪೇಪರಿಂದ ತೋರಿಸ್ತಾರ ಸೈಕಲ್ನ?
ಹ್ಞೂ
ಹಾಂ,
ಪೇಪರಿಂದ ಸುಮ್ಮನೆ ಓಡಿಸ್ಬೇಕು.
ಗಲೀಜು ಮಾಡು, ನಿನಗೆ ಮಾಡ್ತೀನಿ ನಿನಗೆ.
ಓಯ್ ಹೇಳು.
ಏನಂತ ಹೇಳಿ?
ಸರಿ, ಒಂದು ಒಂದು ರೈಮ್ಸ್ ಹೇಳಿ ನೋಡೋಣ.
ಹ್ಞೂ ಹ್ಞೂ
ಹೇಳ್ಮಾ, ಬರುತ್ತಾ ನಿಂಗೆ? ಎಲ್ಲ ಗುಡ್ ಬಾಯ್ ಗುಡ್ ಬಾಯ್ ಅಂತಾರೆ ಗೊತ್ತಾ ನಿಂಗೆ? ಅನ್ಬೇಕಾ ಬೇಡ ನಿಂಗೆ?
ಅಲ್ಲ.
ಏ ಅಂತಾರೆ, ಅಮ್ಮನೇ ಹೇಳ್ತಿಲ್ಲ ಈಗ ಏನೋ ಗುಡ್ ಬಾಯ್ ಅಂತ. ಹ್ಞೂ
ಸರಿ.
ಹೇಳ್ಬಿಟ್ಟ. ಯಾವ್ದು ನಿನ್ನ ಫೇವ್ರೆಟ್ ರೈಮ್ಸ್?
Johnny
ಸರಿ, ಜಾನಿ ಜಾನಿ ನೀಟಾಗಿ ಹೇಳು. ಇರುವ ನಿಮಿಷ ತೇಳು.
Johnny Johnny yes papa, eating sugar no papa, telling lies no papa, open your mouth ha ha ha.
ಹ್ಞೂ ಆಮೇಲೆ ಬೇರೆ ಯಾವುದಾದ್ರು ರೈಮ್ಸ್ ಹೇಳು, ಚೆನ್ನಾಗಿರೋದು ಹೇಳು.
ಅದು ಚೆನ್ನಾಗಿರೋದೆ.
ಅದಕ್ಕಿಂತ ಚೆನ್ನಾಗಿರೋದು ಹೇಳು.
ಇಲ್ಲ ಇಲ್ಲ.
ಹೇಳು.
Johnny Johnny yes papa, eating sugar no papa, telling lies no papa, open your mouth ha ha ha.
ಆಮೇಲೆ ಬೇರೆದು ಹೇಳು.
ಬೇರೆದೇನಿಲ್ಲಮ್ಮ.
ಏ ಚಬ್ಬಿ ಚೀಸ್ ಹೇಳ್ಬಿಟ್ಟ.
Chubby cheese, I can tell. Rosy lips, teeth to the Rosy hair, very fair. Eyes are blue, Rosy to teeth are fair. Is are you? Yes, yes, yes.
ಹ್ಞೂ ಆಮೇಲೆ ಇನ್ನೊಂದು ಹೇಳು, ಯಾವುದಾದ್ರು ಚೆನ್ನಾಗಿರೋದು ಹೇಳು.
ಅದು ಚೆನ್ನಾಗಿರೋದಮ್ಮ.
ಹೇಳ್ಬಿಟ್ಟೆ ಚೆನ್ನಾಗಿ, ಇನ್ನೂ ಬ್ಯೂಟಿಫುಲ್ ಆಗಿರೋದು ಹೇಳು. ಹ್ಞೂ ಸರಿ ಆಯ್ತು ಹೇಳು.
ಏನು?
ರೈಮ್ಸ್ ಹೇಳು. ಹ್ಞೂ ಏನೋಕ್ ಏನೋಕ್ ಹೇಳು.
ಹ್ಞೂ ಯಾರಂತಲ್ಲಿ
ನಿನ್ ಯಾವ ನಿನಗೆ ಯಾವ್ದು ಬರುತ್ತದೆ ಹೇಳು.
ಜಾನಿ ಜಾನಿನ ಬಂತು.
ಅಂದರೆ ನಿಮ್ಮ ನಿಮ್ಮ ಮಿಸ್ ಇಷ್ಟು ವರ್ಷ ನಿನಗೆ baby sitting L K G ಬರೀ ಅದನ್ನೇ ಹೇಳ್ಕೊಟ್ಟಿದ್ದಾರಾ?
ಹ್ಞೂ
ಬೇರೆ ಬೇರೆ ಹೇಳ್ಕೊಟ್ಟಿಲ್ಲ
ಹ್ಞೂ ಹ್ಞೂ
ಯಾಕಂತೆ? ನಿಮ್ಮ ಮಿಸ್ಸಿಗೆ ಕೇಳಾ?
ಹ್ಞೂ
ನೀನೇ ಹೇಳ್ದಲ್ಲ ಬರೀ ಅದೇ ಹೇಳ್ಕೊಟ್ಟಿದ್ದಾರೆ ನಿನಗಂತ. ಹ್ಞೂ ಅದೇ ಹೇಳ್ಕೊಟ್ಟಿದ್ದಾರಂದಲ್ಲಪ್ಪ.
ಹ್ಞೂ
ರೈಮ್ಸ್ ಹೇಳು ಹೇಳು.
Johnny Johnny yes papa.
ಏಯ್ ಬರೀ ಜಾನಿ ಜಾನಿ ಹೇಳ್ಬೇಡ, ಬೇರೆದು ಹೇಳು.
ಬೇರೆದೇನಿಲ್ಲಮ್ಮ.
ಏಯ್ ಆಯ್ತು ನೋಡ, ಹೇಳ ಹೇಳ್ ರಜಾ.
Johnny Johnny yes papa, eating sugar.
ಹ್ಞೂ ಹೇಳ್ಬಿಟ್ಟ.
No matter ಯಾರಪ್ಪ I O. ಬರ್ತೇನಮ್ಮ.
Teddy bear teddy bear.
ಚಳಿಗುಣ ಬರ.
ಯಾವ ರೈಮ್ಸ್ ಬರುತ್ತೆ ನಿಮಗೆ?
ಯಾರ.
ಹ್ಞೂ.
ಯಾರ. ನಮಸ್ತೆ ನಾಟಕ. ಬಾಬಾ.